ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯಲ್ಲಿ ಕಳೆದ ಹದಿನೆಂಟು ದಿನಗಳಲ್ಲಿ ಕೊಲೆ ಮತ್ತು ಆತ್ಮಹತ್ಯೆ ಅಂತ ಸೇರಿ ಐದು ಜನ ಸಾವಿಗೀಡಾಗಿದ್ದಾರೆ. ಇದರಲ್ಲಿ ಮೂರು ಜನ ಕೊಲೆಯಾಗಿದ್ರೆ ಇಬ್ಬರು ನೇಣಿಗೆ ಶರಣಾಗಿದ್ರು. ಇಲ್ಲಿ ಇಂಥ ಘಟನೆಗಳು ಸಾಮಾನ್ಯವಾಗಿ ಶಿವಮೊಗ್ಗದಂತಹ ಮಲೆನಾಡಿನಲ್ಲಿ ನಡೆಯೋದು ವಿರಳಾತಿ ವಿರಳ. ಎರಡು ಆತ್ಮಹತ್ಯೆ, ಎರಡು ಕೊಲೆ ಘಟನೆಯ ಬಗ್ಗೆ ಈ ಹಿಂದೆ ಕನ್ನಡ ಮೀಡಿಯಂ ವಿಸ್ತಾರವಾಗಿ ನಿಮ್ಮ ಮುಂದಿಟ್ಟಿತ್ತು. ಆದ್ರೆ ಈ ಒಂದು ಕೊಲೆ ಈ ಎಲ್ಲ ಹತ್ಯೆಗಳಿಗಿಂತ ವಿಚಿತ್ರ, ವಿಭಿನ್ನ ಹಾಗೆ ಅಪರೂಪದ ಕೊಲೆಯಾಗಿದೆ. ಈ ಒಂದು ಕೊಲೆ ಪ್ರಕರಣ ಭೇದಿಸೋದು ಪೊಲೀಸರಿಗೂ ಸವಾಲಾಗಿತ್ತು. ಇನ್ನು ಈ ವಿಚಾರ ಕೇಳಿದ ಸ್ಥಳೀಯರಂತೂ ಬೆಚ್ಚಿ ಬಿದ್ದಿದ್ರು. ಯಾಕೆ ಅಂದ್ರೆ ಇಲ್ಲಿ ಕೊಲೆ ಮಾಡಿದ್ದು ಬೇರಾರೂ ಅಲ್ಲ, ತನ್ನ ಸ್ವಂತ ಅಣ್ಣನೇ ತಮ್ಮನನ್ನು ಕೊಲೆ ಮಾಡಿ ಸಾಯಿಸಿಬಿಟ್ಟಿದ್ದ. ಅರೆ, ಅದ್ಯಾಕೆ ಅಣ್ಣನೇ ಸ್ವಂತ ತಮ್ಮನ ಕೊಲೆ ಮಾಡಿದ ಗೊತ್ತಾ? ಆ ಒಂದು ಪ್ರಕರಣ ಪೊಲೀಸರ ನಿದ್ದೆಗೆಡಿಸಿದ್ದೇಕೆ ಗೊತ್ತಾ? ಅಷ್ಟಕ್ಕೂ ಅಲ್ಲಾಗಿದ್ದೇನು ಅಂತ ನಿಮಗೆ ಗೊತ್ತಾಗ್ಬೇಕಾ? ಹಾಗಿದ್ರೆ ಈ ಕಿಲ್ಲಿಂಗ್ ಥ್ರಿಲ್ಲಿಂಗ್ ಕಹಾನಿ ಕೊನೆವರೆಗೂ ನೋಡಿ. ಅದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಜೇಡಿಗೆರೆ ಎಂಬ ಸುಂದರ ಗ್ರಾಮ. ಈ ಗ್ರಾಮದಲ್ಲಿ ರಾಮಚಂದ್ರ ಹಾಗೂ ಮಾಲತೇಶ ಎಂಬ ಸೋದರರಿಬ್ಬರಿದ್ರು. ಒಂದು ದಿನ ಸಡನ್ ಆಗಿ ರಾಮಚಂದ್ರ ಎಂಬ ವ್ಯಕ್ತಿ ಊರಿನ ಜನರ ಕಣ್ಣಿಂದಲೇ ನಾಪತ್ತೆಯಾಗಿದ್ದ. ಮನೆಯವರು, ಆತನ ಸಂಬಂಧಿಗಳು ಜೊತೆಗೆ ಆತನ ಅಣ್ಣ ಮಾಲತೇಶ ರಾಮಚಂದ್ರನಿಗಾಗಿ ಹುಡುಕಾಟ ಆರಂಭಿಸಿದ್ರು. ಎಲ್ಲಿ ಹುಡುಕಿದ್ರು, ಎಲ್ಲಿ ಕೇಳಿದ್ರು ರಾಮಚಂದ್ರನ ಸುಳಿವೇ ಸಿಕ್ಕಿರ್ಲಿಲ್ಲ. ಇದರಿಂದ ಬೇಸತ್ತಿದ್ದ ಕುಟುಂಬ ಸೊರಬ ಪೊಲೀಸ್ ಠಾಣೆ ಮೆಟ್ಟಿಲೇರಿ ಒಂದು ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ರು. ಇಲ್ಲಿ ಕೇಸು ದಾಖಲಿಸುತ್ತಿದ್ದಂತೆ ಅಖಾಡ ಕೆಳೆದಿದ್ದ ಸೊರಬ ಪೊಲೀಸರು ರಾಮಚಂದ್ರನ ಪತ್ತೆಗಾಗಿ ಜಾಡು ಹಿಡಿದಿದ್ರು. ಇತ್ತ ಪೊಲೀಸ್ ಠಾಣೆಗೆ ದಿನನಿತ್ಯ ಬರ್ತಿದ್ದ ಮೃತನ ಅಣ್ಣ ಮಾಲತೇಶ, ಅಯ್ಯೋ ನನ್ನ ತಮ್ಮನ ತನಿಖೆ ಎಲ್ಲಿಗೆ ಬಂತು, ನಾವು ಅವನಿಗೆ ಮದುವೆ ಮಾಡಲು ತೀರ್ಮಾನಿಸಿದ್ವಿ ಎಂದು ಪುಂಖಾನುಪುಂಖವಾಗಿ ಪೊಲೀಸರ ಬಳಿಯೇ ಕತೆ ಕಟ್ಟಿದ್ದ. ಹೀಗೆ ಕತೆ ಕಟ್ಟುತ್ತಾ ಒಂದೂವರೆ ತಿಂಗಳು ಕಾಲ ಹಾಕಿದ್ದ.
ಯಾವಾಗ ಪೊಲೀಸರಿಗೆ ಈತನ ಮೇಲೆ ಅನುಮಾನ ಶುರುವಾಯ್ತೋ ತನ್ನ ಕಾರ್ಯಾಚರಣೆ ಆರಂಭಿಸಿದ್ರು ನೋಡಿ. ಕೊಲೆಯ ಕಥೆಯನ್ನೇ ಬಟಾಬಯಲು ಮಾಡಿದ್ದ ಮಾಲತೇಶ. ಇಲ್ಲಿ ರಾಮಚಂದ್ರನಿಗೆ ಇನ್ನೂ ಮದುವೆ ಆಗಿರ್ಲಿಲ್ಲ. ಈತ ಆತನ ಸೋದರ ಮಾಲತೇಶನ ಹೆಂಡತಿ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದ ಎಂಬ ಆರೋಪ ಕೇಳಿ ಬಂದಿದೆ. ಇದರ ಬಗ್ಗೆ ಮಾಲತೇಶ್ ಸ್ವತಃ ತನ್ನ ತಮ್ಮನಿಗೆ ತನ್ನ ಹೆಂಡತಿಯಿಂದ ದೂರ ಇರುವಂತೆ ಹಾಗೆ ಸಲುಗೆಯಿಂದ ವರ್ತಿಸದಂತೆ ಬುದ್ಧಿ ಮಾತು ಹೇಳಿದ್ದಂತೆ. ಇಲ್ಲಿ ಮಾತಿಗೆ ಬಗ್ಗದ ರಾಮಚಂದ್ರ ಮತ್ತೆ ಅದೇ ಚಾಳಿ ಮುಂದುವರಿಸಿದ್ದಾನೆ. ಇದಕ್ಕೆ ಕೊನೆ ಹಾಡ್ಲೇಬೇಕು ಎಂದು ಪೂರ್ವ ಸಿದ್ಧತೆ ಮಾಡಿದ್ದ ಮಾಲತೇಶ, ತಮ್ಮ ನಿನ್ನ ಮದುವೆಗೆ ಹೆಣ್ಣು ಸಿಗ್ತಾ ಇಲ್ಲ, ಅದಕ್ಕೆ ಪೂಜಾರಿ ಬಳಿ ಮಾತನಾಡಿದ್ದೇನೆ, ಒಂದು ಪೂಜೆ ಮಾಡಿಸಿದ್ರೆ ಎಲ್ಲಾ ಸಮಸ್ಯೆ ಬಗೆಹರಿಯುತ್ತೆ ಎಂದು ಒಂದು ಕತೆ ಕಟ್ಟಿದ್ದಾನೆ. ಇಲ್ಲಿ ಅಣ್ಣ ಹೇಳಿದ ಮಾತನ್ನೇ ನಂಬಿದ ರಾಮಚಂದ್ರ ಅಣ್ಣನ ಜೊತೆ ಹೊರಡಲು ಮುಂದಾಗಿದ್ದ. ಇಲ್ಲಿ ಅಣ್ಣ ಹೇಳಿದ ಹಾಗೆ ಮೊದಲ ದಿನ ಪುರೋಹಿತರ ಬಳಿ ಕರೆದೊಯ್ದು ಪೂಜೆ ಮಾಡಿಸಿದ್ದಾನೆ. ಇದೇ ರೀತಿ ಎರಡನೇ ದಿನವೂ ಕೂಡ ತಮ್ಮನನ್ನು ಪೂಜೆಗೆ ಬರುವಂತೆ ಕರೆದಿದ್ದಾನೆ. ಮೊದಲ ದಿನದಂತೆಯೇ ತಮ್ಮ ರಾಮಚಂದ್ರ ಅಣ್ಣನ ಜೊತೆ ಹೋಗಿದ್ದಾನೆ. ಇಲ್ಲಿ ಅದ್ಯಾರದ್ದೋ ದೊಡ್ಡ ಸಾಹುಕಾರರ ತೋಟಕ್ಕೆ ಕರೆದೊಯ್ದು ಹೊಟ್ಟೆ ತುಂಬಾ ಹೆಂಡ ಕುಡಿಸಿ ತಮ್ಮನ ಕೈ ಕಾಲುಗಳನ್ನು ಮರಕ್ಕೆ ಕಟ್ಟಿ ಹಾಕಿ ಕತ್ತು ಹಿಸುಕಿ ಕೊಂದೇ ಬಿಟ್ಟಿದ್ದಾನೆ. ಇಲ್ಲಿ ಯಾರಿಗೂ ಅನುಮಾನ ಬರಬಾರ್ದು ಅಂತ ಎರಡು ದಿನ ಮುಂಚಿತವಾಗಿಯೇ ಶವ ಹೂಳಲು ಒಂದು ಗುಂಡಿಯನ್ನು ತೋಡಿದ್ದಂತೆ ಕಿರಾತಕ ಮಾಲತೇಶ. ಇಲ್ಲಿ ತಮ್ಮ ರಾಮಚಂದ್ರ ಸಾಯುತ್ತಿದ್ದಂತೆ ಗುಂಡಿಯೊಳಕ್ಕೆ ತಮ್ಮನನ್ನು ತಳ್ಳಿ ಮುಚ್ಚಿ ಹಾಕಿದ್ದಾನೆ. ಸದ್ಯ ಈ ಬಗ್ಗೆ ಶಿವಮೊಗ್ಗ ಎಸ್ಪಿ ಮಿಥುನ್ ಕುಮಾರ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದು ಕೊಲೆಯ ಅಸಲಿಯತ್ತು ಬಿಚ್ಚಿಟ್ಟಿದ್ದಾರೆ.
ಆನವಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಣ್ಣನೇ ಇಲ್ಲಿ ಅಣ್ಣನೇ ತಮ್ಮನ್ನ ಕೊಲೆ ಮಾಡಿರ್ತಕ್ಕಂಥ ಒಂದು ಪ್ರಕರಣ ಬಯಲಾಗಿದೆ. ಇದರಲ್ಲಿ ಮಾಲ್ತೇಶ್ ಅನ್ನೋ ಒಬ್ಬ ವ್ಯಕ್ತಿ, ಆತ ಅಣ್ಣ, ಸುಮಾರು ಮೂವತ್ತೆರಡು ವಯಸ್ಸು ಈತನಿಗೆ. ಆತ ಆತನ ತಮ್ಮ ರಾಮಚಂದ್ರ ಅಂತಂದು ಸುಮಾರು ಇಪ್ಪತ್ತೆಂಟು ವಯಸ್ಸು, ಆತನ ಕೊಲೆ ಮಾಡಿರ್ತಾನೆ. ಈತ ಅಣ್ಣ ಯಾರಿರ್ತಾನೆ ಮಾಲ್ತೇಶು, ಆತನಿಗೆ ಹಲವಾರು ವರ್ಷಗಳ ಕೆಳಗಡೆ ಮದುವೆ ಆಗಿರುತ್ತೆ. ಸೊ ಅಣ್ಣನ ಹೆಂಡತಿ ಜೊತೆಗೆ ಈತ ತಮ್ಮ ಯಾರಿರ್ತಾನೆ ರಾಮಚಂದ್ರ, ಆತಂದು ಇಲ್ಲಿಗಲ್ ಕಾಂಟ್ಯಾಕ್ಟ್ ಇರುತ್ತೆ ಅಂತಂದು ಈತನಿಗೆ ಸಂಶಯ ಇರುತ್ತೆ. ಹಾಗೂ ಸಾಕಷ್ಟು ಬಾರಿ ವಾರ್ನ್ ಕೂಡ ಮಾಡಿರ್ತಾನೆ, ಇಲ್ಲ ನೀನು ಈ ರೀತಿ ನನ್ನ ವೈಫ್ ಜೊತೆಗೆ ಬರಬಾರ್ದು, ಇಷ್ಟು ಸಲಿಗೆಯಿಂದ ಇರಬಾರ್ದು ಅಂತಂದು. ಅದಾದ ನಂತರ ಏನಾಗಿರುತ್ತೆ, ಇವನಿಗೆ ತಮ್ಮನಿಗೆ ಮದುವೆ ಆಗಿರೋದಿಲ್ಲ. ಸೊ ಇವನು ಎಷ್ಟು ಹೇಳಿದ್ರು ನಿಲ್ಲಿಸ್ತಾ ಇಲ್ಲ ಅಂತಂದು ಹೇಳಿ ಸುಮಾರು ಒಂದೂವರೆ ಎರಡು ತಿಂಗಳು ಮುಂಚೆ ಈತನಿಗೆ ಮನವೊಲಿಸ್ತಾನೆ, ಇಲ್ಲ ಯಾರೋ ಒಬ್ಬರು ಸ್ವಾಮೀಜಿ ಇದ್ದಾರೆ, ಸೊ ಅವ್ರ ಹತ್ರ ಕರ್ಕೊಂಡು ಹೋಗಿ ಪೂಜೆ ಮಾಡಿಸಿದ್ರೆ ಬೇಗ ಮದುವೆ ಆಗುತ್ತಂತೆ ಅಂತ ಹೇಳಿ ಒಂದು ದಿನ ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ತಾನೆ. ಅದಾದಮೇಲೆ ಮರುದಿನ ಮತ್ತೊಂದು ಸಲ ಹೋಗಿ, ಇಲ್ಲ ಸ್ವಾಮೀಜಿ ಮತ್ತೊಂದು ಪೂಜೆ ಮಾಡಲಿಕ್ಕೆ ಅಂತಂದು ಹೇಳಿದ್ದಾರೆ ಅಂತ ಹೇಳಿ ಸೊರಬ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ಜಮೀನಿಗೆ ಕರ್ಕೊಂಡು ಹೋಗ್ತಾನೆ. ಮಂಜುನಾಥ್ ಅನ್ನೋ ಒಬ್ಬ ವ್ಯಕ್ತಿಯ ಜಮೀನದು. ಸೊ ಅವರು ಬೆಂಗಳೂರಿನಲ್ಲಿರ್ತಾರೆ, ಇದು ಖಾಲಿ ಇರುತ್ತೆ ಯಾವಾಗ್ಲೂ. ಸೊ ಅಲ್ಲಿಗೆ ಕರ್ಕೊಂಡೋಗಿ, ಇಲ್ಲ ನಾನು ಪೂಜೆ ಮಾಡಬೇಕು, ಅಂದರೆ ಫಾಲೋ ಅಪ್ ಪೂಜೆ ಹೇಳಿದ್ದಾರೆ ಸ್ವಾಮಿಗಳು, ಸೊ ಆ ಪೂಜೆ ಮಾಡ್ತು ಅಂತಂದರೆ ಬೇಗ ಮದುವೆ ಆಗುತ್ತಂತೆ ನಿನಗೆ ಅಂತಂದು ಹೇಳಿ ಅವನ ಕೈನೆಲ್ಲನೂ ಕೂಡ ಒಂದು ಮರ ಇರುತ್ತೆ, ಅದಕ್ಕೆ ಕಟ್ಟಾಕ್ತಾನೆ, ಕಾಲನ್ನು ಕೂಡ ಕಟ್ಟಾಕ್ತಾನೆ. ಆಮೇಲೆ ಆತನಿಗೆ ಚೆನ್ನಾಗಿ ಕುಡಿಸ್ತಾನೆ, ಯಾರು ವಿಕ್ಟಿಮ್ ಇದ್ದಾನೆ ಆತನಿಗೆ ಕುಡಿಸ್ಬಿಟ್ಟು ಕುಂಕುಮ ಎಲ್ಲ ಹಚ್ಚಿ ನಿಂಬೆಹಣ್ಣನ್ನೆಲ್ಲ ಕೈಗೆ ಕೊಟ್ಟು, ಯಾವಾಗ ಇವನು ಸ್ವಲ್ಪ ಇಂಟಾಕ್ಸಿಕೇಟ್ ಆಗ್ತಾನೆ ಆವಾಗ ಅವನನ್ನು ಸ್ಟ್ರ್ಯಾಂಗುಲೇಟ್ ಮಾಡಿ ಕೊಲೆ ಮಾಡಿರ್ತಾನೆ. ಅಲ್ಲೇ ಪಕ್ಕದಲ್ಲಿ ಒಂದು ಪಿಟ್ಟನ್ನು ಡಿಗ್ ಮಾಡಿಟ್ಟಿರ್ತಾನೆ ಟೂ ಡೇಸ್ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು. ಸೊ ಆ ಪಿಟ್ಟಲ್ಲಿ ಇವನ ಬಾಡಿನ ಹಾಕಿ ಒಂದು ಅರ್ಧ ಮಣ್ಣನ್ನು ಮುಚ್ಚಿಬಿಟ್ಟು ಅವತ್ತು ನೈಟು ಹೊರಟಿರ್ತಾನೆ. ಅದಾದಮೇಲೆ ನೆಕ್ಸ್ಟ್ ಡೇ ಇನ್ನೊಂದಿಬ್ಬರು ಲೇಬರರ್ಸ್ನ ಕರ್ಕೊಂಡು ಬಂದು, ಇಲ್ಲ ಏನೋ ಜಮೀನು ಕೆಲಸ ಇದೆ ಅಂತ ಹೇಳಿ ಮಿಕ್ಕಿದ್ದು ಪಿಟ್ ಏನು ಫಿಲಪ್ ಆಗಬೇಕು ಅದನ್ನು ಕೂಡ ಮುಚ್ಚಿಬಿಟ್ಟು ಸ್ಟೇಷನಿಗೆ ಬಂದು ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಿಸ್ತಾನೆ. ಅವರು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ರೆಗ್ಯುಲರಾಗಿ ಸ್ಟೇಷನ್ಗೂ ಕೂಡ ಬಂದು, ಎಲ್ಲಿ ನಮ್ಮ ತಮ್ಮ ಇನ್ನೂ ಸಿಗಲಿಲ್ಲ, ಭಾಳ ಪ್ರೀತಿಯಿಂದ ಅವನನ್ನು ನೋಡ್ಕೊಂಡಿದ್ವಿ, ಅವನಿಗೆ ಮದುವೆ ಮಾಡಬೇಕು ಅಂತಂದು ಭಾಳ ಆಸೆ ಇಟ್ಕೊಂಡಿದ್ವಿ ಅಂತೆಲ್ಲನೂ ಕೂಡ ಸಾಕಷ್ಟು ಕಟ್ಟುಕತೆಗಳನ್ನು ಕೂಡ ಅವನು ಸ್ಟೇಷನ್ ಮುಂದೆ ಹೇಳಿರ್ತಾನೆ. ಸೊ ನಮ್ಮ ಪಿ ಎಸ್ ಐ ಮತ್ತು inspector and D Y S P Keshav ಅವರು ಸೇರಿಕೊಂಡು ಒಳ್ಳೆ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಸೊ ಅವನೇ ಯಾರು ವಿಕ್ಟಿಮ್ ಅಂತ ಅಂದರೆ ವಿಕ್ಟಿಮ್ಮನ ಜೊತೆಗೆ ನಾನು ಇರ್ತೀನಿ ಅಥವಾ ಅವನಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ ಹೇಳ್ಕೊಂಡು ಬಂದಿರತಕ್ಕಂಥ ಸ್ವಂತ ಅಣ್ಣನೇ ಈ ಕೊಲೆ ಮಾಡಿ ಬಾಡಿನ ಹೂತಾಕಿರ್ತಾನೆ. ಅವನ್ನ ಅರೆಸ್ಟು ಕೂಡ ಮಾಡಾಗಿದೆ, ಜುಡಿಷಿಯಲ್ ಕಸ್ಟಡಿ ಕೂಡ ಆಗಿದೆ.
ಸರ್, ಅವ್ರ ಅತ್ತಿಗೆ ಜೊತೆಗೆ ಸಂಬಂಧ ಇರಬೇಕು ಅವ್ರ ಅತ್ತಿಗೆ ಜೊತೆ.
ಹ್ಞೂ ಹೌದು ಅಂತ ಇವನು ಹೇಳೋದು ಆರೋಪಿ.
ಸರ್, ಮೋಟಿವೇಶನ್ ಅದೊಂದೇ ಇದೆ ಸರ್, ಬೇರೆ ಏನಿದೆ ಅಣ್ಣ ತಮ್ಮ ನಡುವೆ ಆಸ್ತಿ?
ಸರಿನಾ? ಅದೊಂದೇ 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 ಇಲ್ಲ, ಅದೇನು ಬೇರೆ ಕಂಡು ಬಂದಿಲ್ಲ, ತನಿಖೆ ಮಾಡಿ ನೋಡ್ತೀವಿ.
Yes sir, investigation good sir. ಒಂದೂವರೆ ತಿಂಗಳ ನಂತರ ಪ್ರಕರಣ ಪತ್ತೆಯಾಗಿದ್ದು, ಕೂತಾಕಿದ್ದು.
ಹೌದು ಹೌದು ಹೌದು.
ನೋಡಿದ್ರಲ್ಲ ವೀಕ್ಷಕರೇ, ಅತ್ತಿಗೆ ಮೈದುನನ ಸರಸ ಸಲ್ಲಾಪದ ಆರೋಪಕ್ಕೆ ಬಾಳಿ ಬದುಕಬೇಕಿದ್ದ ರಾಮಚಂದ್ರ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾನೆ. ಇತ್ತ ಮಾಲತೇಶ ಕೂಡ ಪೊಲೀಸರ ಅತಿಥಿಯಾಗಿದ್ದಾನೆ. ಇನ್ನು ಮತ್ತೊಂದೆಡೆ ತಮ್ಮ ಮಕ್ಕಳನ್ನು ಕಳೆದುಕೊಂಡ ತಂದೆ ತಾಯಿಯರು ಹಾಗೆ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. News room Kannada medium twenty four into seven.